ಹೆಗ್ಗುಂಜೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸರಕಾರಿ ಸ್ಥಳದಲ್ಲಿ ಕಟ್ಟಿದ ಮನೆ ಹಾಗೂ ಶೆಡ್ಗಳ ತೆರವು ಸಂಸದ ಮತ್ತು ಶಾಸಕರ ನೇತೃತ್ವದಲ್ಲಿ ತಹಶೀಲ್ದಾರರ ವಿರುದ್ಧ ಬೃಹತ್ ಪ್ರತಿಭಟನೆ. ಹೆಗ್ಗುಂಜೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇಪ್ಪತ್ತು ವರ್ಷಗಳಿಂದ ಸರಕಾರಿ ಜಾಗದಲ್ಲಿ ವಾಸ್ತವ್ಯ ಮಾಡಿಕೊಂಡಿದ್ದ ಹೆಗ್ಗುಂಜೆ ಗ್ರಾಮದ ಐದು ಬಡ ಕುಟುಂಬಗಳ ಮನೆ ಮತ್ತು ಶೆಡ್ಗಳನ್ನು ಧ್ವಂಸ ಮಾಡಿರುವ ಹಿನ್ನೆಲೆಯಲ್ಲಿ ಬ್ರಹ್ಮಾವರ ತಹಶೀಲ್ದಾರ್ ಹಾಗೂ ಆಡಳಿತ ವ್ಯವಸ್ಥೆಯ ವಿರುದ್ಧ ಬ್ರಹ್ಮಾವರ ತಹಶೀಲ್ದಾರರ ಕಚೇರಿಯ ಎದುರು ಶಾಸಕ ಕಿರಣ್ ಕುಮಾರ್ ಕೊಡ್ಗಿ ಮತ್ತು ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ ನೇತೃತ್ವದಲ್ಲಿ ಮಂಗಳವಾರ ಬೆಳಗ್ಗೆ ಬೃಹತ್ ಪ್ರತಿಭಟನೆ ನಡೆಯಿತು. ಪ್ರತಿಭಟನೆಯಲ್ಲಿ ಹೆಗ್ಗುಂಜೆಯ ಸ್ಥಳೀಯರು ಹಲವಾರು ಮಂದಿ ಭಾಗಿಯಾಗಿದ್ದರು. ನ್ಯಾಯ ಸಿಗುವ ತನಕ ಸ್ಥಳವನ್ನ ಬಿಟ್ಟು ಕದಲುವುದಿಲ್ಲ ಎಂದು ಪಟ್ಟು ಹಿಡಿದಿದ್ದರು. ಈ ಸಂದರ್ಭದಲ್ಲಿ ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ ಮಾತನಾಡಿ, ಹೆಗ್ಗುಂಜೆ ಗ್ರಾಮದ ಸರಕಾರಿ ಸ್ಥಳದಲ್ಲಿದ್ದ ಮನೆ ಹಾಗೂ ಶೆಡ್ಗಳನ್ನ ಏಕಾಏಕಿ ಸೋಮವಾರ ಬೆಳ್ಳಂಬೆಳಗ್ಗೆ ಜೆಸಿಬಿ ತಂದು ಅಲ್ಲಿಂದ ಎಲ್ಲಾ ಮನೆಗಳನ್ನ ಧ್ವಂಸಗೊಳಿಸಿದ್ದಾರೆ.
ನಾವು ನೋಡಿದ ಸಂಗತಿ ಏನಂದ್ರೆ, ನಮ್ಮ ಸರ್ಕಾರ ಇರುವಾಗ ಒಂದು ಇಪ್ಪತ್ತು ಇಪ್ಪತ್ತೈದು ಕೋಟಿ ಹಾಕಿ ಮಿನಿ ವಿಧಾನಸೌಧವನ್ನ ಕಟ್ಟಿ ಉದ್ಘಾಟನೆ ಮಾಡಿರುವಂತ ಒಂದು ಸಂಭ್ರಮದ ಕಟ್ಟಡ ತಾಲೂಕು ಕಚೇರಿಯ ಕಟ್ಟಡದಿಂದ ರಚನೆ ಆಗಿತ್ತು ಅಂತ ನಾವೆಲ್ಲ ಖುಷಿ ಪಡ್ತಾ ಇದ್ದೀವಿ.
ಸರ್ಕಾರಿ ಜಾಗದಲ್ಲಿ ಕೋಟಿಗಟ್ಟಲೆ ಮನೆ ಕಟ್ಟಿಕೊಂಡಿದ್ದವರಿದ್ದಾರೆ.
ಅದೇ ಕಚೇರಿಯ ಎದುರುಗಡೆ ಬಡವರೊಬ್ಬರ ಮನೆಯನ್ನು ಆಕ್ರಮಣ ಒಡೆದಿದ್ದೀರಿ, ನಮಗೆ ನ್ಯಾಯ ಕೊಡಿ, ತುಂಡು ಭೂಮಿಗೆ ಅವ್ರು ಬದುಕಲಿಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಹೇಳಲಿಕ್ಕೆ ನೂರಾರು ಜನ ಬಂದು ಧರಣಿ ಮಾಡುವಂತ ಘಟನೆ ನಡೆದಿದ್ದು ನೋವಿನ ಸಂಗತಿ.
ಆದರೆ ಇಪ್ಪತ್ತು ವರ್ಷಗಳಿಗೂ ಮಿಕ್ಕಿ ವಾಸ್ತವ್ಯವಿದ್ದ ಅವರ ಮನೆಗಳನ್ನ ಕೆಡವಿದ್ದು ನಿಜಕ್ಕೂ ಆಕ್ಷೇಪಾರ್ಹ. ನಮ್ಮ ಜಿಲ್ಲೆಯಲ್ಲಿ ನಲವತ್ತ ಎಂಟು ಸಾವಿರ ನೈಂಟಿ ಫೋರ್ ಸಿ ಮತ್ತು ಸಿಸಿ ಅರ್ಜಿಗಳು ಬಾಕಿ ಇವೆ. ಇದರಲ್ಲಿ ಸುಮಾರು ಮೂವತ್ತ ಎಂಟು ಸಾವಿರ ಅರ್ಜಿಗಳಿಗೆ ಇನ್ನೂ ಹಕ್ಕುಪತ್ರ ನೀಡಿಲ್ಲ.
ನಮ್ಮ ಸರ್ಕಾರದ ಮಿನಿ ವಿಧಾನಸೌಧ ಒಂದು ತಾಲೂಕು ಮಟ್ಟದ ಇಲಾಖೆಯ ಕಚೇರಿ.
ಬೆಳ್ಳೆ ನಾಯ್ಕ ಮತ್ತು ಶೇಖರ್ ನಾಯ್ಕರ ಮನೆ ತೆರವುಗೊಳಿಸಿದ್ದು ಈ ಬಾಕಿ ಇರುವ ಮೂವತ್ತ ಎಂಟು ಸಾವಿರ ಅರ್ಜಿಗಳನ್ನ ತೆರವುಗೊಳಿಸಿದ ರೀತಿಯೇ ಆಗಿದೆ ಎಂದು ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ಹಕ್ಕುಪತ್ರ ಇಲ್ಲದೆ ಇದ್ದವರಿಗೆ, ಕುಡಿಯುವ ನೀರಿಲ್ಲದೆ ಇದ್ದವರಿಗೆ, ನಡೆಯುವ ದಾರಿ ಇಲ್ಲದೆ ಇದ್ದವರಿಗೆ, ಮನೆ ಇಲ್ಲದೆ ಇದ್ದವರಿಗೆ ಸಹಕಾರ ಕೊಡ್ಲಿಕ್ಕೋಸ್ಕರವೇ ಈ ಕಚೇರಿಯನ್ನು ಕಟ್ಟಿ ಅದಕ್ಕೊಬ್ಬ ತಹಸೀಲ್ದಾರ್ ನೇಮಕ ಮಾಡಿ, ಒಬ್ಬ ಆರ್ ನೇಮಕ ಮಾಡಿ, ಅವರಿಗೆ ಗುಮಾಸ್ತರು ಕೊಟ್ಟು, ಅವ್ರಿಗೆ ಬೇಕಾದಂತಹ ವಾಹನಗಳ ಸೌಲಭ್ಯಗಳನ್ನೆಲ್ಲ ಕೊಟ್ಟು ಬ್ರಹ್ಮಾವರ ತಾಲೂಕಿನ ಬಡವರ ಹಕ್ಕುಗಳನ್ನು ಕಾಯಲಿಕ್ಕೋಸ್ಕರ ಮಾಡಿರುವಂತಹ ವ್ಯವಸ್ಥೆ ತಾಲೂಕು ಕಚೇರಿ ಅನ್ನೋದು ಶಾಸನಬದ್ಧವಾದಂತಹ ವ್ಯವಸ್ಥೆ.
ಪ್ರತಿಭಟನೆಯಲ್ಲಿ ಬ್ರಹ್ಮಾವರ ಗ್ರಾಮಾಂತರ ಬಿಜೆಪಿ ಅಧ್ಯಕ್ಷ ರಾಜೀವ್ ಕುಲಾಲ್, ಬ್ರಹ್ಮಾವರ ವ್ಯವಸಾಯ ಸಹಕಾರಿ ಸಂಘದ ಅಧ್ಯಕ್ಷ ಬಿರ್ತಿ ರಾಜೇಶ್ ಶೆಟ್ಟಿ, ಹೆಗ್ಗುಂಜೆ ಗ್ರಾಮ ಪಂಚಾಯತ್ನ ಸದಸ್ಯರಾದ ಗುರುಪ್ರಸಾದ್ ಶೆಟ್ಟಿ ಆಕ್ರೋಶವನ್ನ ಹೊರಹಾಕಿದ್ರು.
ಆದ್ರೆ ಅದೇ ಕಚೇರಿ ಎದುರು ಶಾಸಕರು, ಸಂಸದರು, ಜನಪ್ರತಿನಿಧಿಗಳೆಲ್ಲ ಬಂದು ಬಡವರೊಬ್ಬರ ಮನೆಯನ್ನು ಒಡೆದೋಕಿದ್ದೀರಿ, ನ್ಯಾಯ ಕೊಡುವವರೆಗೆ ನಾವು ಹೇಳುವುದಿಲ್ಲ ಅನ್ನುವಂಥ ಮಟ್ಟಕ್ಕೆ ನಿಲ್ಲಿಸಿರುವುದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ತುಂಬಾ ನೋವಿನ ಸಂಗತಿ ಅನ್ನೋದನ್ನು ಉಲ್ಲೇಖ ಮಾಡಬೇಕು.
ಪ್ರತಿಭಟನೆಯಲ್ಲಿ ಕುಂದಾಪುರ ಶಾಸಕರಾದ ಕಿರಣ್ ಕುಮಾರ್ ಕೊಡ್ಗಿ, ಕುಡುಬಿ ಸಮಾಜದ ಜಿಲ್ಲಾ ಸಂಘಟನಾ ಅಧ್ಯಕ್ಷ ಪ್ರಭಾಕರ್, ಶಂಕರ್ ಪೂಜಾರಿ, ವಿಠಲ ಪೂಜಾರಿ, ನಗರಸಭೆ ಅಧ್ಯಕ್ಷ ಪ್ರಭಾಕರ್ ಪೂಜಾರಿ, ಬಿಜೆಪಿ ಮುಖಂಡ ರತ್ನಾಕರ್ ಶೆಟ್ಟಿ, ಉಮೇಶ್ ನಾಯ್ಕ್, ನಳಿನಿ ಪ್ರದೀಪ್ ರಾವ್ ಹಾಗೂ ಮೊದಲಾದವರು ಪಾಲ್ಗೊಂಡಿದ್ದರು.
ತಹಸೀಲ್ದಾರ್ಗೆ ಫೋನ್ ಮಾಡಿ ಅದೇನ್ ಬೇಕಾದ್ರೂ ಆಗಿರ್ಲಿ, ಯಾವುದೇ ಆದೇಶ ಆಗಿರ್ಲಿ, ಯಾವುದೇ ಭೂ ಒತ್ತುವರಿ ಪ್ರಾಧಿಕಾರದ ಆದೇಶ ಇರಲಿ, ಲೋಕಾಯುಕ್ತದ್ದು ಯಾರು ಬೇಕಾದ್ರೂ ಇರಲಿ, ಬಡವರು ಮನೆ ಕಟ್ಟಿಕೊಂಡಿದ್ದಾರೆ. ಬರೇ ಬೆಳ್ಳನಾಯಕ ಮತ್ತು ದೇವಕ್ಕೆ ಮಾತ್ರ ಕಟ್ಟಿಕೊಂಡಿದ್ದಲ್ಲ. ಉಡುಪಿ ಜಿಲ್ಲೆಯ ಅಂಕಿಅಂಶಗಳ ಪ್ರಕಾರ ನಲವತ್ತೆಂಟು ಸಾವಿರ ಜನ ಸರ್ಕಾರಿ ಭೂಮಿಯಲ್ಲಿ ಮನೆ ಕಟ್ಟಿಕೊಂಡು ತೊಂಬತ್ನಾಲ್ಕು ಸಿ ಮತ್ತು ಸಿ ಸಿಗೆ ಅರ್ಜಿ ಕೊಟ್ಟಿದ್ದಾರೆ. ಎರಡ್ ಸಾವಿರ ಜನ, ನಲವತ್ತೆಂಟು ಸಾವಿರ ಜನ. ಅದರಲ್ಲಿ ಹೆಚ್ಚು ಕಡಿಮೆ ಒಂಬತ್ತು ಸಾವಿರ ಅರ್ಜಿಗಳಿಗೆ ವಿಶ್ವದೊಳಗೆ ಹಕ್ಕುಪತ್ರ ಕೊಡಲಾಗಿದೆ. ಉಳಿದ ಮೂವತ್ತೊಂಬತ್ತು ಸಾವಿರ ಅರ್ಜಿಗಳು, ಮೂವತ್ತೊಂಬತ್ತು ಸಾವಿರ ಅರ್ಜಿಗಳು ಮತ್ತು ಮನೆಗಳು ಇವತ್ತು ತಲೆ ಎತ್ತಿ ನಿಂತು ಕರೆಂಟ್ ತಗೊಂಡು ರೇಷನ್ ಕಾರ್ಡ್ ಇದ್ದು ಆಧಾರ್ ಕಾರ್ಡ್ ಇಟ್ಕೊಂಡು ಅವ್ರು ಬದುಕ್ತಾ ಇದ್ದಾರೆ. ನೀವು ಬೆಳ್ಳನಾಯಕ ಮತ್ತು ದೇವಕಿ ಮನೆಯನ್ನು ಹೊಡೆಯುವುದಾದ್ರೆ ಈ ಮೂವತ್ತೆಂಟು ಸಾವಿರ ಮನೆಗೂ ಮನೆಗೆ ಯಾಕಂತ ಹೇಳಿದ್ರೆ ನಿಮ್ಗೆ ಯಾರೋ ಒಬ್ಬ ಹಿಂದಿದ್ದವ ಅರ್ಜಿ ಕೊಡ್ತಾನೆ, ಹೋಗಿ ಇವ್ರು ನಮ್ಗೆ ಆಗುದಿಲ್ಲ, ಇವ್ರ ಮನೆ ತೆಗೀರಿ, ಇವ್ರು ಅಕ್ರಮ ಅಂತ ಹೇಳ್ತಾರೆ.
ಮನೆ ಹೋಗಿರ್ಬೋದು, ಆದ್ರೆ ನಾವು ಇವತ್ತು ಹೋರಾಟ ಮಾಡುದು ಯಾಕಂತ ಅವ್ರು ಖುಷಿ ಪಡ್ತಾ ಇರೋದು ಮನ್ಸಲ್ಲಿ. ಅವ್ರು ನೀವು ವಿಡಿಯೋ ನೋಡಿರ್ಬೇಕಾ, ಹಿಂಗ್ಸ್ ಪಾಪ ಬಂದು ಅಳ್ತಾ ಇದ್ರು ಮನೆ ಹೊಡಿಬೇಡ ಅಂತ ಹೇಳುವಾಗ ಈ ಭ್ರಷ್ಟ ಅಧಿಕಾರಿ ಅವರನ್ನು ದೂಡ್ತಾ ಇದ್ದಾನೆ ಹೊರಗೋಗಿ ಅಂತ ಹೇಳಿ. ಒಂದು ಪಶ್ಚಾತ್ತಾಪ ಸಹ ಇವರಿಗಿಲ್ಲ. ಇವ್ರ ಮನೆ ಕಟ್ತಾ ಇದ್ದಾಳಲ್ಲ, ಅಲ್ಲಿ ಜಾಗ ತಗೊಂಡಿದ್ದಾಳ, ಅವ್ರ ಮನೆ ಯಾರು ಹೊಡಿಲಿಕ್ಕೆ ಬಂದ್ರೆ ಅದಕ್ಕೆ ಬಂದು ಇವ್ರು ಇವ್ರು ಇವ್ರದ್ ಮಾಡ್ತಾರ. ಅವಾಗ ಒಂದು ಪಾಪ ಹಿಂಗ್ಸು ನೋಡಿ ಆಯ್ತು, ಯಾವ್ದೋ ಒಂದು ಭೂ ಒತ್ತುವರಿ ಕೋರ್ಟ್ ಆರ್ಡರ್ ಇತ್ತು ನೆನ್ಸ್ಕೊಳ್ಳುವ, ಆರ್ಡರ್ಗೆ ಒಂದು ಮೂರ್ ದಿನ ಟೈಮ್ ಕೊಡ್ಲಿಕ್ಕೆ ಆಗುದಿಲ್ಲ ಅವರಿಗೆ. ಆ ಆರ್ಡರ್ ಒಂದು ಎಷ್ಟೋ ವರ್ಷ ಆಗಿದೆ. ನಮ್ಗೊಂದು ನಾವು ಒಂದು ಮೂರ್ ನಾಲ್ಕು ದಿನ ಟೈಮ್ ಕೇಳಿದೀವಿ, ನಮ್ಮನ್ನು ಸಹ ಸುಳ್ಳು ಹೇಳಿ ನಾಲ್ಕು ದಿನ ಟೈಮ್ ಕೊಡ್ತೇವೆ ನಿಮಗೆ, ನಿಮ್ಮ ಮನೆಯನ್ನು ಹೊಡೆಯುದಿಲ್ಲ ಅಂತ ಹೇಳಿ ಈ ತರ ಮಾಡಿ ಅಲ್ಲಿ ಸಹ ನಮ್ಗೆ ಹಣಕಾಸು ನಾವು ಎಲ್ಲ ಒಟ್ಟು ಮಾಡಿ ಕೊಟ್ರೆ ಅದನ್ನು ಸಹ ಇವ್ರು ನಮ್ಗೆ ಅನ್ಯಾಯ ಮಾಡಿದ್ರು. ಈಗ ನಾಳೆ ನಾವು ನಾನು ಹೇಳೋದ್ರ ಪ್ರಕಾರ ನಾನು ಹೇಳೋದು ಸರ್ಕಾರಕ್ಕೆ ಒತ್ತಾಯ ಮಾಡುದು ಇಷ್ಟು, ಇಂಥ ಭ್ರಷ್ಟ ಅಧಿಕಾರಿಗಳನ್ನ ಇಟ್ಕೊಳ್ಬಾರ್ದು. ಇದು ನಮ್ಮ ಒಬ್ಬರ ಇದಲ್ಲ, ಇಡೀ ಈ ಕಂದಾಯ ವ್ಯವಸ್ಥೆ ಇಲ್ಲಿ ಏನಾಗ್ತಿದೆ ಅಂತ ಹೇಳಿ ಎಲ್ಲ ಜನರಿಗೆ ಗೊತ್ತಿರಬಹುದು. ನಾವಿಲ್ಲದ್ರೆ ಇವತ್ತಿಂದ ಎಲ್ಲರೂ ನೀವೆಲ್ಲ ವೈಯಕ್ತಿಕ ಪತ್ರ ಮುಖೇನ ನಮ್ಮ ನಮ್ಮ ಕಂದಾಯ ಸಚಿವರೇ ಅಥವಾ ಮುಖ್ಯಮಂತ್ರಿಗಳಿಗೆ ನೀವೆಲ್ಲ ಪತ್ರ ಬರೀಬೇಕು, ಇಲ್ಲಿ ಏನೆಲ್ಲ ಆಗ್ತಾ ಇದೆ, ಏನೆಲ್ಲ ಮಾಡ್ತಾ ಇದ್ದಾರೆ.
ಅನಿಸ್ತಾ ಇದೆ. ನಾವು ಇನ್ನೂ ಬ್ರಿಟಿಷರ ಆಳ್ವಿಕೆಯಲ್ಲೇ ಇದ್ದೇವು, ಪ್ರಜಾಪ್ರಭುತ್ವದ ವ್ಯವಸ್ಥೆ ಬಂದಿದೆಯೋ, ಜಾರಿಗೆ ಬಂದಿದೆಯೋ, ಅಥವಾ ಬರೀ ಹೆಸರಿಗೆ ಮಾತ್ರ ನಾವು ಸ್ವತಂತ್ರ ಭಾರತದಲ್ಲಿ ಇದ್ದೇವು ಅನ್ನುವಂತ ಒಂದು ವ್ಯವಸ್ಥೆ ಕಂಡು ಬರ್ತಾ ಇದೆ ಇವತ್ತು. ಯಾಕಂತ ಹೇಳಿದ್ರೆ ಇವತ್ತು ಏನಾಗಿದೆ, ರಾಜಕೀಯ ಅವ್ಯವಸ್ಥೆಗಳಿರ್ತದೆ, ಕಾಂಗ್ರೆಸ್ ಬಿಜೆಪಿನ ಹೋರಾಟಗಳಿರ್ತದೆ, ನಮ್ಮೊಳಗೆ ಗುತ್ತಾಟಗಳಿರ್ತದೆ. ಆದ್ರೆ ಇವತ್ತು ಇವತ್ತು ನಾವಿಲ್ಲಿ ಯಾಕೆ ಕೂತ್ಕೊಂಡಿದ್ದೇವೆ ಅಂತ ಹೇಳಿದ್ರೆ, ಒಬ್ಬ ಸರ್ಕಾರಿ ಅಧಿಕಾರಿ ಮಾನವೀಯ ಮೌಲ್ಯಗಳನ್ನ ಬಿಟ್ಟು ಒಬ್ಬ ಸಾಮಾನ್ಯ ಬಡವನಿಗೆ ಬದುಕುವಂತ ಹಕ್ಕನ್ನು ಕೂಡ ಕೊಡದೆ ಒಂದು ನಾಲ್ಕು ದಿನ ಏನು ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ಹೋಗಿ ಅಲ್ಲಿ ಬೇಡಿ ನನಗೆ ನ್ಯಾಯ ಕೊಡಿ ಅಂತ ಕೇಳ್ತೇನೆ, ನಾಲ್ಕು ದಿನ ಅವಕಾಶವನ್ನು ನನಗೆ ಕೊಡಿ ಅನ್ನುವಂಥದ್ದಾಗಿ ಕೇಳಲಿಕ್ಕೆ ಅವಕಾಶವನ್ನು ಕೊಡದೆ ಹತ್ತು ಹದಿನೈದು ವರ್ಷಗಳಿಂದ ಈ ಭಾಗದಲ್ಲಿ ನೆಲೆಸಿರುವಂತಹ ಆ ಒಂದು ಬಡ ಕುಟುಂಬವನ್ನ ಇವತ್ತು ದಾರಿಯಲ್ಲಿ ಬೀದಿ ಪಾಲು ಮಾಡುವಂತ ವ್ಯವಸ್ಥೆಯನ್ನ ಮಾಡಿದ್ದು ನ್ಯಾಯವೇ ಬಂಧುಗಳೇ?
ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬ್ರಹ್ಮಾವರ ತಹಶೀಲ್ದಾರ್ ಶ್ರೀಕಾಂತ್ ಹೆಗ್ಡೆ ಅವರು ಮಾತನಾಡಿ, ಈ ಜಾಗದಲ್ಲಿ ಒತ್ತುವರಿ ಮಾಡಿಕೊಂಡಿದ್ದಾರೆ. ಓರ್ವ ವ್ಯಕ್ತಿ ಮಾರಾಟ ಮಾಡಿದ್ದು ಸರಿಯಾದ ಪತ್ರವನ್ನ ಮಾಡದೇ ಇರುವ ಕಾರಣ ಭೂ ಕಬಳಿಕೆ ಪ್ರಕರಣ ದಾಖಲಾಗಿರುವುದರಿಂದ ನಾವು ಸರ್ಕಾರದ ಆದೇಶದ ಪ್ರಕಾರ ಧ್ವಂಸ ಮಾಡಲು ಮುಂದಾಗಿದ್ದೇವೆ ಎಂದು ತಿಳಿಸಿದ್ದಾರೆ.
ಎರಡು ಎಕರೆ ಹೆಚ್ಚು ಕಮ್ಮಿ ಆ ಜಾಗದಲ್ಲಿ ವಿಸ್ತೀರ್ಣದಲ್ಲಿ ಸುಮಾರು ಎರಡು ಸಾವಿರದ ಹದಿನೇಳು ಹದಿನೆಂಟರಿಂದ ಈಚೆಗೆ ಒಂದಿಷ್ಟು ಜನಗಳು ಒತ್ತುವರಿ ಮಾಡ್ಕೊಂಡಿದ್ರು. ಇದು ಹೇಗೆ ಒತ್ತುವರಿ ಅಂದರೆ, ಒಬ್ಬ ವಿಜಯ್ ಚೌಟ ಒಬ್ಬ ವ್ಯಕ್ತಿ ಏನು ಮಾಡ್ತಾನೆ, ಸರ್ಕಾರಿ ಜಾಗನ ಪೂರ್ತಿ ಅವನು ಸರ್ಕಾರಿ ಜಾಗನ ಆಯ್ಕೆ ಮಾಡ್ಕೊಳ್ಳೋದು, ಅಲ್ಲಿರೋ ಮರಗಳನ್ನು ಕಡಿದ್ಬಿಟ್ಟು ಈ ಬಡವರಿಗೆ, ಅಮಾಯಕರಿಗೆ, ಏನೋ ತಿಳಿದಿರುವಂಥ ವ್ಯಕ್ತಿಗಳಿಗೆ ಕರೆದ್ಬಿಟ್ಟು ಬಸ್ ನಿಮಗೆ ಜಾಗ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಕಡಿಮೆ ರೇಟಲ್ಲಿ ಜಾಗ ಕೊಡಿಸ್ತೀನಿ ಅಂತೇಳಿ ಈ ಥರ ಜಾಗಗಳನ್ನು ಮಾರುವಂತಹ ಕಾರ್ಯವನ್ನು ಮಾಡ್ತಾ ಇರ್ತಾನೆ. ಇವರಿಗೆ ಗೊತ್ತಾಗದೆ ಮೋಸ್ಟ್ಲಿ ಹೋಗಿ ತಗೊಂಡಿದ್ದಾರೆ ಅನ್ಸುತ್ತೆ. ಅವರು ಒಂದು ಅಗ್ರಿಮೆಂಟನ್ನು ಮಾಡ್ಕೊಡ್ತಾನೆ ಅವನು, ಈ ಥರ ಒಂದು ಅಗ್ರಿಮೆಂಟು ಮಾಡ್ಕೊಡ್ತಾನೆ. ಅಗ್ರಿಮೆಂಟ್ ಕಾಪಿ ನಿಮ್ಗೆ ತೋರಿಸ್ತೀನಿ ನಾನು, ಒಂದು ಜೆರಾಕ್ಸ್ ಸಿಕ್ಕಿದೆ ನನಗೆ, ಅವೈಲೇಬಲ್ ಇದೆ. ಸೊ ಈ ಥರ ಮಾಡಿಕೊಟ್ಬಿಟ್ಟು ಈ ಥರ ಕೊಡ್ತಾನೆ.
ಆ ಒಂದು ಏನಾಗುತ್ತೆ, ಒಬ್ಬರು ವಿಜಯಲಕ್ಷ್ಮಿ ಒಬ್ಬ ಮಹಿಳೆ ಅವರು ಅವ್ರದ ಕುಮ್ಕಿ ಜಾಗದಲ್ಲಿ ಇದು ಬರ್ತದೆ, ಇದು ಇವ್ರು ಈ ಥರ ಎಲ್ಲ ಸರ್ಕಾರಿ ಜಾಗಗಳನ್ನ ಒತ್ತುವರಿ ಮಾಡ್ಕೊತ ಇದ್ದಾರೆ ಅಂತ ಅವಳು ಒಂದು ಎ ಸಿ ಅವ್ರಿಗೆ ಕಂಪ್ಲೇಂಟ್ ಮಾಡ್ತಾಳೆ ಹಿಂದೆ ಹಿಂದಿನ ಎ ಸಿ ಅವರಿಗೆ. ಆ ಸಂದರ್ಭದಲ್ಲಿ ಎ ಸಿ ಅವರು ಒಂದು ಆದೇಶ ಮಾಡ್ತಾರೆ, ಇದು ಭೂಕಬಳಿಗೆ ನ್ಯಾಯಾಲಯದ ವ್ಯಾಪ್ತಿಗೆ ಬರ್ತದೆ, ಈ ಪ್ರಕರಣನ ಅಲ್ಲಿಗೆ ನೀವು ತಹಶೀಲ್ದಾರ್ ವರ್ಗಾಯಿಸಿ ಅಂತ ಒಂದು ಆದೇಶ ಮಾಡ್ತಾರೆ. ಆ ಆದೇಶದ ಪ್ರಕಾರ ಆ ಹಿಂದಿನ ತಹಶೀಲ್ದಾರ್ ಏನು ಮಾಡ್ತಾರೆ, ಭೂಕಬಳಿಗೆ ನ್ಯಾಯಾಲಯಕ್ಕೆ ಇದನ್ನು ಕೇಸ್ನ ದಾಖಲು ಮಾಡ್ತಾರೆ. ದಾಖಲು ಮಾಡಿದ ನಂತರದಲ್ಲಿ ಏನಾಗುತ್ತೆ, ಈ ಮಧ್ಯೆ ಅವರು ಕಂದಾಯ ಮಿನಿಸ್ಟ್ರಿಗೂ ಎಲ್ಲ ಮನವಿ ಕೊಡ್ತಾರೆ, ಇದು ಸರಿಯಾಗಿ ಒತ್ತುವರಿ ತೆರವು ಆಗ್ತಾ ಇಲ್ಲ, ಲೇಟ್ ಆಗ್ತಿದೆ ಅಂತೇಳಿ ಮತ್ತೆ ಪುನಃ ಲೋಕಾಯುಕ್ತಕ್ಕೆ ಹೋಗ್ತಾರೆ ಅವರು. ಅದೇ ವ್ಯಕ್ತಿ, ಅದೇ ಲೇಡಿ ಲೋಕಾಯುಕ್ತ ಹೋದ ನಂತರ ಲೋಕಾಯುಕ್ತ ಏನು ಮಾಡುತ್ತೆ, ಪರಿಶೀಲನೆ ಮಾಡಿಬಿಟ್ಟು ಈಗಾಗಲೇ ಭೂಕಬಳಿಗೆ ನ್ಯಾಯಾಲಯದಲ್ಲಿ ಇದು ಪ್ರಕರಣ ದಾಖಲಾಗಿರೋದ್ರಿಂದ ಆ ಭೂಕಬಳಿಗೆ ನ್ಯಾಯಾಲಯ ದಾಖಲ ಏನು ಪ್ರಕರಣ ದಾಖಲಾಗಿಲ್ಲ ಅದರ ಆದೇಶಕ್ಕೆ ಒಳಪಟ್ಟು ಅದೇನು ಆದೇಶ ಮಾಡುತ್ತೆ ಆ ಪ್ರಕಾರ ನೀವು ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ಬಿಟ್ಟು ಅದನ್ನು ಡಿಸ್ಪೋಸಲ್ ಮಾಡ್ತದೆ ಲೋಕಾಯುಕ್ತ. ಆ ಒಂದು ವೇಳೆ ಅದು ಕ್ರಮ ವಹಿಸಲಿಲ್ಲ ಅಂದರೆ ನೀವು ಮತ್ತೆ ಪುನಃ ಅವರು ನೀವು ಇದು ಮಾಡಲಿಕ್ಕೆ ನಿಮಗೆ ಅವ ಅವಕಾಶ ಇದೆ ಅಂತೇಳಿ ಅರ್ಜಿದಾರರಿಗೆ ಹೇಳ್ತಾರೆ ಅವರು. ಈ ನಡುವೆ ಏನಾಗುತ್ತೆ, ಅದು ಕೇಸ್ ನಡೆದು ಇತ್ತೀಚೆಗೆ ಭೂಕಬಳಿಗೆ ನ್ಯಾಯಾಲಯದಿಂದ ಒಂದು ಹತ್ತು ಜನರಿಗೆ ಆದೇಶ ಆಗತ್ತೆ. ಏನಪ್ಪ ಅಂದರೆ, ಇದು ಗ್ರಾಮಾಂತರ ವ್ಯಾಪ್ತಿಗೆ ಬರೋದ್ರಿಂದ ನಮ್ಮ ಭೂಕಬಳಿಗೆ ನ್ಯಾಯಾಲಯದ ವ್ಯಾಪ್ತಿಗೆ ಬರದೇ ಇದ್ರೂ ಸಮೇತ ನೀವು ಒತ್ತುವರಿ ಏನಿದೆ ಅದನ್ನು ತೆರವುಗೊಳಿಸುವನ್ನು ಮಾಡಬೇಕು, ಸರ್ಕಾರಿ ಜಾಗನ ನೀವು ಉಳಿಸ್ಕೊಬೇಕು ಅಂತೇಳಿ ಒಂದು ಆದೇಶ ಆಗ್ತದೆ. ಈ ಆದೇಶ ಆದ ನಂತರದಲ್ಲಿ ನಾನು ಏನು ಮಾಡ್ತೀನಿ, ಇವರಿಗೆ ಒಂದು ವಿ ಎ ಮುಖಾಂತರ ಇವ್ರಿಗೆ ತಿಳಿಸ್ತೀನಿ, ಹೋಗ್ಬಿಟ್ಟು ಈ ಥರ ಹೇಳಿ ಅಮ್ಮ ಅಂತ. ನಮ್ಮ ವಿಲೇಜ್ ಅಕೌಂಟ್ ಖುದ್ದಾಗಿ ಹೇಳ್ಬಿಟ್ಟು ಹೋಗ್ಬಿಟ್ಟು ನೋಡಿ ಈ ಥರ ಎಲ್ಲ ನಿಮ್ಮ ಅಕ್ರಮ ಕಟ್ಟಡ ಕಟ್ಟಬಾರ್ದು, ನೀವು ಸ್ವಯಂ ತೆರವುಗೊಳಿಸ್ಲಿ ಅಂತ ಹೇಳ್ತಾರೆ. ಅವ್ರು ಹೇಳಿದ ನಂತರದಲ್ಲೂ ಅವರು ಅದನ್ನು ಮಾಡೋದಿಲ್ಲ. ಕೊನೆಗೆ ನಾನು ಲಿಖಿತವಾಗಿ ದಿನಾಂಕ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಒಂದು ನೋಟಿಸನ್ನು ಇಶ್ಯೂ ಮಾಡ್ತೀನಿ ಒಬ್ಬ ವ್ಯಕ್ತಿಗೆ. ಮತ್ತೆ ಇನ್ನು ಅನಧಿಕೃತ ಶೆಡ್ ಶೆಡ್ಗಳಿದ್ದಾವೆ, ಇನ್ನೊಂದು ಎರಡು ಮನೆಗಳು ನನಗೆ ಅದು ಗಮನಕ್ಕೆ ಬರಲಿಲ್ಲ, ಬಿಟ್ಟೋಗಿದೆ, ಅದು ತದನಂತರದಲ್ಲಿ ನಾನು ಮುಂದೆ ಕಾರ್ಯಾಚರಣೆ ಮಾಡ್ತೀನಿ. ಅವಾಗ ಏನಾಗುತ್ತೆ, ಇವನಿಗೆ ಹನ್ನೆರಡು ಹನ್ನೆರಡಕ್ಕೆ ನೋಟಿಸನ್ನು ಬೆಳ್ಳನಾಯಕ ಎಂಬ ವ್ಯಕ್ತಿ ಏನು ಇವತ್ತು ಹೇಳ್ತಾ ಇದ್ದಾರೆ, ಅವನು ಸ್ವಯಂ ಆಗಿ ಅದನ್ನು ಸ್ವೀಕಾರ ಮಾಡ್ತಾನೆ. ಸ್ವೀಕಾರ ಮಾಡಿದ ನಂತರದಲ್ಲಿ ಅವನು ಅಟ್ಲೀಸ್ಟ್ ಅವನು ಒಂದು ತಾಲೂಕಾ ಕಚೇರಿನ ಸಂಪರ್ಕನೂ ಮಾಡಿರೋದಿಲ್ಲ, ಯಾವ ಒಂದು ಇದನ್ನು ಅವನು ಕಾನೂನು ಪ್ರಕಾರ ಅವನು ಕೋರ್ಟಿಗೆ ಹೋಗೋದು ಏನೂ ಮಾಡಿಲ್ಲ. ಅವನೇನು ಮಾಡ್ತಾನೆ, ಮತ್ತೆ ಪುನಃ ಕಾಮಗಾರಿನ ಮುಂದುವರಿಸಿ ಸ್ಲ್ಯಾಬನ್ನು ಮಾಡ್ತಾನೆ. ಅವನು ಸ್ಲ್ಯಾಬ್ ಮಾಡಿಬಿಟ್ಟು ನಮ್ಗದು ಮತ್ತೆ ಗಮನಕ್ಕೆ ಬರ್ತದೆ, ಇವರು ಸ್ಲ್ಯಾಬ್ ಹಾಕಿದ್ದಾರೆ ಅಂತೇಳಿ. ಕೊನೆಗೆ ನಾನು ಅನಿವಾರ್ಯವಾಗಿ ಅವರಿಗೆ ಸಾಕಷ್ಟು ಸಮಯವನ್ನು ಕೊಟ್ಟಿದ್ದೆ. ಅನಿವಾರ್ಯವಾಗಿಬಿಟ್ಟು ಏನು ಮಾಡ್ತೀನಿ, ನಾನು ಅವರಿಗೆ ಎಂಟನೇ ತಾರೀಕಿಗೆ ನಾನು ಎವಿಕ್ಷನಿಗೆ ಆದೇಶ ಮಾಡ್ತೀನಿ. ಎವಿಕ್ಷನ್ ಆದೇಶ ಮಾಡಿದಾಗ ನಾವು ಎವಿಕ್ಷನ್ನ ಮಾಡಲಿಕ್ಕೆ ಅಂತ ಹೋದಾಗ ಅಲ್ಲಿ ಕೆಲವು ಸ್ಥಳೀಯರು ಏನು ಮಾಡ್ತಾರೆ, ಅಲ್ಲಿ ಲೋಕಲ್ ಕೆಲವು ಪಂಚಾಯತಿ ಸದಸ್ಯರಾಗಿರ್ಬೋದು, ಇನ್ನು ಕೆಲವು ವ್ಯಕ್ತಿಗಳು ಅದನ್ನು ತಡೆ ಒಡ್ತಾರೆ. ತಡೆ ಒಡ್ಡಿ ನಮ್ಮ ಕರ್ಕೊಂಡೋಗಿದ್ದ ಜೆ ಸಿ ಬಿ ಡ್ರೈವರ್ನ ಹೆದರಿಸ್ಬಿಟ್ಟು ಅವರು ಓಡಿಸಿ ಕಳಿಸ್ತಾರೆ. ಜೆ ಸಿ ಬಿ ಅಲ್ಲೇ ಇರ್ತದೆ, ನಮಗೆ ಡ್ರೈವರೇ ಸಿಗೋದಿಲ್ಲ. ಹೇಗೆ ಅಂದರೆ ತಾಲೂಕಿನಲ್ಲಿರುವ ಎಲ್ಲ ಜೆ ಸಿ ಬಿ ಮಾಲೀಕರನ್ನು ಅವ್ರು ಕಂಟ್ರೋಲಿಗೆ ತಗೊಂಡು ಯಾವುದೇ ಒಂದು ಜೆ ಸಿ ಬಿನೂ ಬರದೇ ಇರೋ ಹಾಗೆ ಮಾಡ್ತಾರೆ ಅವರು. ನಾವು ಆರೂವರೆ ತನಕ ನಮ್ಮ ಇಡೀ ಪೊಲೀಸ್ ತಂಡ ನಾವು ಎಲ್ಲ ಕಾದು ಕೊನೆಗೆ ಇದು ಕಾರ್ಯಾಚರಣೆ ಮಾಡಲಿಕ್ಕೆ ಆಗ ಸಾಧ್ಯ ಇಲ್ಲ ಅಂಥೇಳಿ ನಾವು ಪುನಃ ವಾಪಸ್ ಬರ್ತೀವಿ. ವಾಪಸ್ ಬಂದು ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಡ್ತೀವಿ. ಅಲ್ಲಿ ಗಣೇಶು, ಲೋಕೇಶು ಮತ್ತು ಅಲ್ಲಿ ಒತ್ತುವರಿದಾರ ಬಹಳ ಒಂದು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತಾರೆ. ನಾವು ನಮ್ಮ ಸರ್ಕಾರಿ ಕೆಲಸ ಅಡ್ಡಿಪಡಿಸಿರೋ ಉದ್ದೇಶಕ್ಕೆ ಒಂದು ಕಂಪ್ಲೇಂಟ್ ಕೊಡ್ತೀವಿ. ಅದನ್ನು ಕಂಪ್ಲೇಂಟ್ ಸ್ವೀಕಾರ ಮಾಡಿದ್ದಾರೆ ಪೊಲೀಸ್ನವರು. ತದನಂತರ ಅದೇನೋ ಕ್ರಮ ಆಗುತ್ತೆ ನೋಡಬೇಕು.
ಈ ಮಧ್ಯೆ ಏನಾಗುತ್ತೆ, ನಾವು ಪುನಃ ಮತ್ತೆ ಹನ್ನೆರಡನೇ ತಾರೀಕಿಗೆ ಬೆಳಗ್ಗೆ ನಾವು ಒತ್ತುವರಿ ಕಾರ್ಯಾಚರಣೆಯನ್ನು ನಾವು ಮಾಡ್ತೀವಿ. ಬೆಳಗ್ಗೆ ಹೋಗ್ಬಿಟ್ಟು ಏಳುವರೆ ಗಂಟೆಗೆ ಹೋಗ್ಬಿಟ್ಟು ನಾವು ಇದನ್ನು ಕಾರ್ಯಾಚರಣೆ ಮಾಡಿ ನಾವು ಯಶಸ್ವಿಯಾಗಿ ಆ ನಿರ್ಮಾಣ ಹಂತದ ಒಂದು ಮನೆ ಮತ್ತು ಒಂದು ಐದು ಆರು ಶೆಡ್ಗಳು, ಅಂದರೆ ವಾಸ ಇಲ್ಲದರ ಶೆಡ್ಗಳನ್ನು ನಾವು ತೆರವುಗೊಳಿಸಿದ್ದೀವಿ. ಇಷ್ಟು ಆಗಿದೆ. ನಾನು ಹೇಳೋದು ಇಷ್ಟೇ, ಯಾರೋ ಒಬ್ಬ ವ್ಯಕ್ತಿ ಬಂದ್ಬಿಟ್ಟು ಸರ್ಕಾರಿ ಜಾಗದಲ್ಲಿ ಕಡಿಮೆ ರೇಟಿಗೆ ನಾನು ನಿವೇಶನ ಕೊಡ್ತೀನಿ ಅಂತ ಹೇಳಿದಾಗ ನೀವು ಅದನ್ನು ಅಮಾಯಕರು, ನಿಮಗೆ ಗೊತ್ತಿಲ್ಲದೆ ನೀವು ಹೋಗಿ ದಯವಿಟ್ಟು ಅದನ್ನು ತಗೊಂಬೇಡಿ. ಪೂರ್ವಪರ ಯೋ ಅದನ್ನು ಯೋಚನೆ ಮಾಡಿ ತಗೊಳ್ಳಿ, ದಾಖಲಾತಿ ಇದೆಯಾ ನೋಡ್ಕೊಳ್ಳಿ. ಈಗ ಅವಕಾಶ ಇದೆ. ನಿಜವಾಗ್ಲೂ ಅವನು ಸರ್ಕಾರಿ ಜಾಗದಲ್ಲಿ ಯಾವುದೇ ರೀತಿಯ ಲ್ಯಾಂಡ್ಲೆಸ್ ಪೀಪಲ್ ಒಂದು ನೈಂಟಿ ಫೋರ್ ಸೀತ ಮನೆ ಕಟ್ಕೊಂಡಿದ್ದಂಥ ಇದರೊಳಗೆ ಅವನು ಎಲಿಜಿಬಲ್ ಇದ್ದರೆ ಅವನಿಗೆ ನಾವು ಅದನ್ನು ಮಂಜೂರು ಮಾಡಲಿಕ್ಕೆ ಅವಕಾಶ ಇದೆ. ಅದನ್ನು ಬಿಟ್ಬಿಟ್ಟು ಯಾವುದೋ ಒಬ್ಬ ವ್ಯಕ್ತಿ ಹತ್ರ ಹೋಗ್ಬಿಟ್ಟು ಇವರು ದುಡ್ಡು ಕೊಟ್ಟು ಇದನ್ನು ಸೈಟ್ ತಗೊಂತಾರೆ ಅಂದರೆ ಇವರು ಸ್ವಲ್ಪ ಯೋಚನೆ ಮಾಡಬೇಕಾಗ್ತದೆ. ಈಗ ನೋಡಿ, ಇವತ್ತೀಗ ಅವರು ತೆರವುಗೊಳಿಸಿದವರಿಗೆ ಅವರಿಗೆ ಎಷ್ಟು ನಷ್ಟ ಉಂಟಾಗಿದೆ ಅದಕ್ಕೆ ಅವರೇ ಜವಾಬ್ದಾರಿ ಆಗ್ತಾರೆ. ಇದ್ರಲ್ಲಿ ನಾನು ಸರ್ಕಾರದ ಆದೇಶ ಮತ್ತು ನ್ಯಾಯಾಲಯದ ಆದೇಶನ ಪಾಲನೆ ಮಾಡಿದ ಹೊರತು ಇದ್ರಲ್ಲಿ ವೈಯಕ್ತಿಕ ಯಾವುದೂ ಇಲ್ಲ. ನಾನೇನಿದ್ರು ಸರ್ಕಾರದ ಆದೇಶನ ಪಾಲನೆ ಮಾಡಿದ್ದೀನಿ. Thank you.